ಮಾವುತನಾಗಿ ಗೆಲ್ಲಿಲ್ಲ ಅವಿನಾಶ್ ಶೆಟ್ಟಿ ಎಲಿಮಿನೇಟ್. Bigg Boss ಮನೆಯ ಆಟ ಇದೀಗ 80ನೇ ದಿನದತ್ತ ಮುನ್ನುಗ್ತಾ ಇದೆ. ಇದೀಗ ಎಂದಿನಂತೆ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ಸಖತ್ ಟ್ವಿಸ್ಟ್ ನೊಂದಿಗೆ ನಡೀತಾ ಇದೆ. ಸುದೀಪ್ ಅನುಪಸ್ಥಿತಿಯಲ್ಲಿ ಡಬಲ್ ಎಲಿಮಿನೇಷನ್ ನಡೆದಿದ್ದು, ಬಿಗ್ ಬಾಸ್ ಮನೆಯಿಂದ ಅಸ್ತಿಕ್ ಅವಿನಾಶ್ ಶೆಟ್ಟಿ ಎಲಿಮಿನೇಟ್ ಆಗಿದ್ದಾರೆ. ದೊಡ್ಡ ಮನೆ ಆಟ 50 ದಿನ ಪೂರೈಸಿದ ಸಂದರ್ಭದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಅವಿನಾಶ್ ಶೆಟ್ಟಿ ಹಾಗೂ ಪವಿ ಪೊನ್ನಪ್ಪ ಎಂಟ್ರಿ ಕೊಟ್ಟಿದ್ರು. ಮನೆಗೆ ಎಂಟ್ರಿ ಕೊಟ್ಟಾಗ್ಲೇ ಆನೆ ವಿನಯ್ಗೆ ಮಾವುತನಾಗಿ ಪಳಗಿಸ್ತೀನಿ ಅಂತ ಅವಿನಾಶ್ ಡೈಲಾಗ್ ಹೊಡೆದಿದ್ರು. ಇದೀಗ ಆನೆ ವಿನಯ್ನ ಪಳಗಿಸೋದ್ರಲ್ಲಿ ಮತ್ತು ಬಿಗ್ ಬಾಸ್ ಮನೆ ಆಟ ಆಡೋದ್ರಲ್ಲಿ ಅವಿನಾಶ್ ಪಲ್ಟಿ ಹೊಡೆದಿದ್ದಾರೆ. ಸ್ನೇಹಿತ್ ಎಲಿಮಿನೇಟ್ ಆದ್ಮೇಲೆ ನಮ್ರತಾ ಜೊತೆ ಹೆಚ್ಚು ಅವಿನಾಶ್ ಕಾಣಿಸ್ಕೊಳ್ತಾ ಇದ್ರು. ನಮ್ರತಾ ಹಿಂದೆ ಅವಿನಾಶ್ ಶೆಟ್ಟಿ ಬಿದ್ದಿದ್ರು. ಆದ್ರೆ ನಮ್ರತಾ ಕ್ಯಾರೆ ಅನ್ಲಿಲ್ಲ. ಆ ಕಡೆ ಮಾವುತನಾಗಿಯೂ ಗೆಲ್ಲಿಲ್ಲ, ಲವ್ ಫಾರ್ಮುಲಾ ಕೂಡ ವರ್ಕೌಟ್ ಆಗ್ಲಿಲ್ಲ. ಕಳೆದ ವಾರ ವೈಲ್ಡ್ ಕಾರ್ಡ್ ಸ್ಪರ್ಧಿ ಪವಿ ಪೊನ್ನಪ್ಪ ಎಲಿಮಿನೇಟ್ ಆಗಿದ್ರು. ಇದೀಗ ಈ ವಾರ ಎಲಿಮಿನೇಷನ್ಗೆ ದೊಡ್ಡ ಮನೆ ಆಟ ಅಂತ್ಯವಾಗಿದೆ. ಡಬಲ್ ಎಲಿಮಿನೇಷನ್ ನ ಮೊದಲ ಸ್ಪರ್ಧಿ ಅವಿನಾಶ್ ಅಂತ ತಿಳಿದು ಬಂದಿದ್ದು, ಮತ್ತೊಬ್ರು ಯಾರು ಅಂತ ಇನ್ನೂ ರಿವೀಲ್ ಆಗಿಲ್ಲ. ಬಿಗ್ ಬಾಸ್ ಮನೆ ಆಟ ಫಿನಾಲೆಗೆ ಹತ್ತಿರವಾಗ್ತಾ ಇದ್ದಂತೆ ಅವಿನಾಶ್ ಎಲಿಮಿನೇಟ್ ಆಗಿರೋದು ಫ್ಯಾನ್ಸ್ಗೆ ಶಾಕ್ ಕೊಟ್ಟಿದೆ. ಕಳೆದ ವಾರ ಅವಿನಾಶ್ ಶೆಟ್ಟಿ ಆಟ ಚೆನ್ನಾಗಿತ್ತು, ಹಾಗಾಗಿ ಅಭಿಮಾನಿಗಳಿಗೆ ಅವರ ಎಲಿಮಿನೇಷನ್ ಬಗ್ಗೆ ಅನುಮಾನ ಇತ್ತು. ಇದೀಗ ಉತ್ತರ ಸಿಕ್ಕಿದೆ. ಹಾಗಾದ್ರೆ ಎಲಿಮಿನೇಷನ್ ಆಗುವ ಮತ್ತೊಬ್ಬ ಸ್ಪರ್ಧಿ ಯಾರು? ಕಾಯಬೇಕಾಗಿದೆ. Digital desk, public music.